ನಮಸ್ಕಾರ ಸ್ನೇಹಿತರೆ, ನಾಳೆ ಜುಲೈ 20 ಭಾನುವಾರ. ನಾಳೆಯಿಂದ 32 ವರ್ಷ ಯಾರು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರ, ಆಗರ್ಭ ಶ್ರೀಮಂತಿಕೆಯ ಯೋಗ, ಸೂರ್ಯದೇವರ ಕೃಪಾಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಭಕ್ತಿಯಿಂದ ಸೂರ್ಯದೇವನಿಗೆ ಲೈಕ್ ಕೊಟ್ಟು ನಮ್ಮ
ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಅತ್ಯದ್ಭುತವಾದಂತಹ ಲಾಭ ಶುರುವಾಗ್ತಾ ಇದೆ. ಜುಲೈ 20ರ ಭಾನುವಾರದಿಂದ ಮುಂದಿನ 32 ವರ್ಷ ಮುಟ್ಟಿದ್ದೆಲ್ಲ ಬಂಗಾರವಾಗಿ ಆಗರ್ಭ ಶ್ರೀಮಂತಿಕೆಯ ಯೋಗವನ್ನ ಇವರು ಸೂರ್ಯದೇವರ ಕೃಪಕಟಾಕ್ಷದಲ್ಲಿ ಪಡೆದುಕೊಳ್ತಾರೆ ಅಂತ ಹೇಳಬಹುದು. ಈ ರಾಶಿಯವರು ಯಾವುದೇ ರೀತಿಯ ಲಾಭವನ್ನ ಕಂಡುಕೊಳ್ಬೇಕು ಅಂತ ಅಂದ್ರೆ ಅದೃಷ್ಟದ ಬದಲಿಗೆ ಇವರು ತಮ್ಮ ಕಠಿಣ ಪರಿಶ್ರಮವನ್ನ ನಂಬಬೇಕಾಗತ್ತೆ. ನಿಮ್ಗೆ ಈ ಸಂದರ್ಭ ಅದೃಷ್ಟವನ್ನ ಹೊತ್ತು ತರಲಿದ್ದು ಸಂಪತ್ತಿನ ಲಾಭ ಆಗತ್ತೆ. ಸಮಾಜದಲ್ಲಿ ನಿಮ್ಮ ಖ್ಯಾತಿ ಹೆಚ್ಚಾಗಿ ವೃತ್ತಿಯಲ್ಲಿ ಉನ್ನತಿಯನ್ನ ಸಾಧಿಸ್ತೀರಾ. ನಿಮ್ಮ ಆತ್ಮವಿಶ್ವಾಸದಲ್ಲಿ ಹೆಚ್ಚಳವನ್ನ ಕಾಣ್ತೀರಾ. ವೃತ್ತಿಗೆ ಸೇರಿದಂತೆ ಎಲ್ಲ ರಂಗಗಳಲ್ಲೂ ಯಶಸ್ಸನ್ನ ಕಾಣ್ತೀರಾ. ಹೊಸ ಮನೆ, ಕಾರು ಖರೀದಿಯ ಯೋಗ ಇದ್ದು ವೃತ್ತಿಯಲ್ಲಿ ಬಡ್ತಿ ಸಿಗುವ ಸಾಧ್ಯತೆ ಇದೆ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಈ ಸಮಯ ಅನುಕೂಲಕರವಾಗಿದೆ ಅಂತ ಹೇಳಬಹುದು. ನೀವು ಈ ಸಂದರ್ಭದಲ್ಲಿ ಯಶಸ್ಸನ್ನ ಪಡಿತೀರಾ. ಜೊತೆಗೆ ನೀವು ಅಪಾರ ಯಶಸ್ಸನ್ನ, ಲಾಭವನ್ನ ಕಾಣ್ತೀರಾ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ದುಪ್ಪಟ್ಟಾಗೋದ್ರ ಜೊತೆಗೆ ನೀವು ಅಂದುಕೊಂಡಂತಹ ರೀತಿಯಲ್ಲಿ ನೀವು ಜೀವನವನ್ನ ನಡೆಸ್ತೀರಾ. ನಿಮ್ಮ ಜೀವನ ಶೈಲಿ ಬದಲಾಗೋದ್ರ ಜೊತೆ ಜೊತೆಗೆ ನೀವು ಈ ಸಂದರ್ಭದಲ್ಲಿ ಒಂದಷ್ಟು ಶುಭ ಫಲಗಳನ್ನ ಕಾಣ್ತೀರಾ. ಹಣವೋ ಹಣ, ಭರ್ಜರಿ ಲಾಭವನ್ನ ನೀವು ಈ ಸಂದರ್ಭದಲ್ಲಿ ನೋಡ್ತೀರಾ. ದಾಂಪತ್ಯದಲ್ಲಿನ ಮನಸ್ತಾಪ ದೂರವಾಗತ್ತೆ. ಒಡ ಹುಟ್ಟಿದವರಿಗಿನ ವಾಗ್ವಾದ ಏನಿದೆ ಅದು ಕೊನೆಗೊಳ್ಳುತ್ತೆ. ಕೆಲಸದ ಸ್ಥಳದಲ್ಲಿ ಉತ್ತಮ ಪ್ರಗತಿಯನ್ನ ಕಾಣ್ತೀರಾ. ವಾಹನ ಸಂಬಂಧದಲ್ಲಿ ದೊಡ್ಡ ಹೊಡೆತ ಬೀಳಬಹುದು. ಅದರಲ್ಲಿ ಖರ್ಚು ಹೆಚ್ಚಾಗುವ ಸಾಧ್ಯತೆ ಇದೆ. ಹೀಗಾಗಿ ವಾಹನ ಕೊಂಡುಕೊಳ್ತಕ್ಕಂಥ ಮೊದಲು ಆಲೋಚಿಸಿ ನಂತರ ಮುಂದುವರಿಯಿರಿ ಅಂತ ಹೇಳಬಹುದು. ದಾಂಪತ್ಯ ವಿಚಾರವಾಗಿನ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಬ್ಯಾಂಕಿಂಗ್ ವಿಚಾರದಲ್ಲಿ ಯಶಸ್ಸು ಸಿಗುತ್ತೆ. ಪ್ರಯಾಣದಿಂದ ನಿಮ್ಗೆ ಲಾಭ ಆಗತ್ತೆ. ಹೂಡಿಕೆ ಮಾಡಲಿಕ್ಕೆ ತುಂಬಾ ಸೂಕ್ತಕರವಾದಂತಹ ಸಮಯ. ಹಣಕಾಸು ವಿಚಾರದಲ್ಲಿ ಆಪ್ತರ ಸಲಹೆಯನ್ನ ಗಣನೆಗೆ ತೆಗೆದುಕೊಳ್ಳಿ. ಪ್ರೀತಿಯ ವಿಚಾರದಲ್ಲಿ ನಿಮ್ಗೆ ಅದ್ಭುತ ಸಮಯ ಆಗಿದೆ. ಕುಟುಂಬ ಜೀವನವು ಸಂತಸಕರವಾಗಿರುತ್ತೆ. ವ್ಯಾಪಾರಿಗಳು ಲಾಭವನ್ನು ಕಂಡುಕೊಳ್ತಾರೆ. ಒತ್ತಡಗಳಿಂದ ಮುಕ್ತಿಯನ್ನು ಕಂಡುಕೊಳ್ತಾರೆ. ಒಂದಷ್ಟು ವಹಿವಾಟಿನ ವಿಚಾರಗಳ ಬಗ್ಗೆ ಗಮನ ಇರಲಿ. ಉತ್ತಮ ಲಾಭವನ್ನು ಪಡೆಯುವ ಸಮಯ ಇದಾಗಿದೆ. ಸ್ವಂತ ಉದ್ಯೋಗವನ್ನು ಮಾಡ್ತಿದ್ರೆ ಉತ್ತಮ ಫಲವನ್ನ ನೋಡ್ತೀರಾ. ಪ್ರವಾಸಗಳಿಗಾಗಿ ನಿಮ್ಮ ಸಿದ್ಧತೆ ಹೆಚ್ಚಾಗುತ್ತೆ. ಆರೋಗ್ಯ ಸಮಸ್ಯೆ ಸುಧಾರಿಸುತ್ತೆ. ದಾಂಪತ್ಯ ಜೀವನದಲ್ಲಿನ ಬಿರುಕು ದೂರವಾಗುತ್ತೆ ಅಂತ ಹೇಳಬಹುದು. ಮಕ್ಕಳ ಕುರಿತಾದ ಚಿಂತೆ ಈ ಸಂದರ್ಭದಲ್ಲಿ ನಿಮ್ಮನ್ನ ಬಾಧಿಸೋದಿಲ್ಲ. ಹೀಗಾಗಿ ನಿಮ್ಗೆ ಅದೃಷ್ಟ ತರ್ತಕ್ಕಂಥ ಸಮಯ ಇದಾಗಿತ್ತು. ನೀವು ಆದಾಯದಷ್ಟೇ ಖರ್ಚು ಕೂಡ ಮಾಡ್ತೀರಾ. ಮನೆಯ ಸದಸ್ಯರೊಬ್ಬರ ಬೇಡಿಕೆ ಈ ಸಂದರ್ಭದಲ್ಲಿ ಈಡೇರುತ್ತೆ. ಪ್ರೀತಿಯ ವಿಚಾರವಾಗಿಯೂ ಕೂಡ ಬಹಳ ದಿನಗಳ ನಂತರ ಆಪ್ತರೊಬ್ಬರನ್ನ ನೀವು ಭೇಟಿ ಆಗ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ.
ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಸಿಂಹ ರಾಶಿ, ಕಟಕ ರಾಶಿ, ಮೀನ ರಾಶಿ, ವೃಶ್ಚಿಕ ರಾಶಿ, ಮೇಷ ರಾಶಿ, ಧನುರ್ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಸೂರ್ಯ ದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.